ಪ್ರತಿಷ್ಠಿತ HCG ಆಸ್ಪತ್ರೆಯಲ್ಲಿ ಅಕ್ರಮದ ಆರೋಪ ಕೇಳಿಬಂದಿದ್ದು, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಡಾಕ್ಟರ್ ರಮೇಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. HCG ಆಸ್ಪತ್ರೆಯಲ್ಲಿ ಯಾವುದೇ ಅಕ್ರಮವಾಗಿಲ್ಲ, ನಮ್ಮ ಬಳಿ ಎಲ್ಲಾ ರೀತಿಯ ದಾಖಲೆಗಳು ಇವೆ, ಅಕ್ರಮದ ಬಗ್ಗೆ ಯಾವುದೇ ತನಿಖೆಯಾದರೂ ಸಿದ್ಧ, ಐಸಿಎಂಆರ್ಗೆ ತನಿಖೆ ಮಾಡುವಂತೆ ನಾವೇ ಪತ್ರ ಬರೀತೀವಿ, ಕೃಷ್ಣ ಭಟ್ ಮಾಡಿರುವ ಆರೋಪಗಳು ನಿರಾಧಾರ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಡಾಕ್ಟರ್ ರಮೇಶ್ ಹೇಳಿಕೆ ಕೊಟ್ಟಿದ್ದಾರೆ.
ಪ್ರತಿಷ್ಠಿತ HCG ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ನಡೆದಿದೆ ಎನ್ನಲಾದಂತಹ ಹಗರಣ, ಅದು ಕ್ಲಿನಿಕಲ್ ಟ್ರಯಲ್ ಅನ್ನುವಂತಹ ಹಗರಣ ಆಗಿದೆ ಅನ್ನುವಂತಹ ಆರೋಪ ಈಗಾಗಲೇ ಕೇಳಿ ಬಂದಿದೆ. ಹಾಗಿದ್ರೆ ಈ ಹಗರಣ ಹೌದಾ ಅಲ್ವಾ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸ್ವತಃ HCG ಆಸ್ಪತ್ರೆಯ ಏನು ಎಥಿಕ್ಸ್ ಕಮಿಟಿಯ ಮೆಂಬರ್ ಸೆಕ್ರೆಟರಿ ಆಗಿರುವಂತಹ ಡಾಕ್ಟರ್ ರಮೇಶ್ ಅವರಿದ್ದಾರೆ. ಡಾಕ್ಟರ್ ರಮೇಶ್ ಬಿಳಿಮಗ್ಗ ಅವ್ರನ್ನ ಮಾತಾಡಿಸ್ತೀನಿ. ಸರ್, ಏನಿದು ಆರೋಪ ನಿಮ್ಮ ಆಸ್ಪತ್ರೆಯ ವಿರುದ್ಧ?
ಆರೋಪ ನೀವು ಹೇಳಿ, ನಾನೇನು ಹೇಳಿ? ನಮ್ಮ ಪ್ರಕಾರ ಎಥಿಕ್ಸ್ ಕಮಿಟಿ ಪ್ರಕಾರ ಯಾವುದೂ ಆರೋಪನೂ ಇಲ್ಲ ಅಲ್ಲಿ. ಯಾಕೆಂತಂದರೆ ಮೂವತ್ತು ಮೀಟಿಂಗ್ ಆಗಿದೆ. ಆಲ್ ಮೂವತ್ತು ಮೀಟಿಂಗ್ನಲ್ಲೂ ಕೂಡ ಏನು the every project ಕೂಡ ಐವತ್ತೆರಡು ಪ್ರಾಜೆಕ್ಟ್ ಬಂದಿದೆ. ಎಲ್ಲ ಪ್ರಾಜೆಕ್ಟ್ ಕೂಡ ಡಿಸ್ಕಸ್ ಮಾಡಿದ್ದೀವಿ. ಆ್ಯಂಡ್ ಏನೋ ಐವತ್ತೊಂದು ಪ್ರಾಜೆಕ್ಟ್ ಅಪ್ರೂವ್ ಮಾಡಿದ್ದೀವಿ ನಾವು. ಏನು ಮಾಹಿತಿ ಬೇಕು ಅಂತ ಎಲ್ಲ ತೊಗೊಂಡು ಅದನ್ನೆಲ್ಲೂ ಅಪ್ರೂವ್ ಮಾಡಿದ್ದೀವಿ. ನನ್ನ ಎಲ್ಲೂ ಕೂಡ ನಾವು ಯಾವುದೇ ಒಂದು ಡಿಸೆಂಟ್ ನೋಟ್ ಎಲ್ಲೂ ಇಲ್ಲ, ನಮ್ಮ ಯಾವ ಡಾಕ್ಯುಮೆಂಟ್ನಲ್ಲೂ ಇಲ್ಲ. ಸೊ ಅದರಿಂದಾಗಿ ನನಗೆ ಆಶ್ಚರ್ಯ ಆಗ್ತದೆ, ಏನು ಇದರಲ್ಲಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಆಶ್ಚರ್ಯ. ನನಗೂ ಕೂಡ ನಮ್ಮ ಇದು ಇದ್ರ ಪ್ರಕಾರ ಪ್ರತಿಯೊಂದು ಕೂಡ ಕರೆಕ್ಟಾಗಿ ಡಿಸ್ಕಸ್ ಆಗಿದೆ, ಎಥಿಕಲ್ ವಿಚಾರವಾಗಿದೆ, ನಮ್ಮ ಪ್ರಿನ್ಸಿಪಲ್ ಇನ್ವೆಸ್ಟಿಗೇಟರ್ ಪ್ರೆಸೆಂಟ್ ಮಾಡಿದ್ದಾರೆ, ಆಮೇಲೆ ಅಪ್ರೂವ್ ಆಗಿದೆ.
ಓಕೆ ಸರ್, ಈಗ ಐವತ್ತ ಒಂದು ಮೀಟಿಂಗಲ್ಲೂ ಕೂಡ
ಐ ಮೂವತ್ತು ಮೀಟಿಂಗು, ಐವತ್ತೊಂದು ಪ್ರಾಜೆಕ್ಟ್ ಪ್ರಾಜೆಕ್ಟ್
ಮೂವತ್ತು ಮೀಟಿಂಗ್, ಐವತ್ತ ಒಂದು ಪ್ರಾಜೆಕ್ಟ್, ಅಷ್ಟಕ್ಕೂ ಕೂಡ ಅಪ್ರೂವಲ್ ಕೊಟ್ಟಿರುವಂಥದ್ದು ಇವರು ಕೃಷ್ಣ ಭಟ್ ಅವರೇ ಕೊಟ್ಟಿರುವಂಥದ್ದು.
ಯಾ ಲಾಸ್ಟ್ ಟೂ ಮೀಟಿಂಗ್ಸ್ ಮಾತ್ರ ಅವ್ರು ಇರಲಿಲ್ಲ, ಅವರು ಆಬ್ಸೆಂಟ್. ಅವರ ಮೀಟಿಂಗ್ನಲ್ಲಿ ಡಾಕ್ಟರ್ ಸುಧಾನ್ ಅವರು ಇನ್ ಇನ್ಚಾರ್ಜ್ ಚೇರ್ಮನ್ ಆಗಿ ಮಾಡಿದ್ರು. ಸೊ ಅದು ಎರಡು ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲ ಅವರೇ ಕೊಟ್ಟಿರೋದು. ಆ ಪ್ರತಿಯೊಂದು ಮೀಟಿಂಗ್ನಲ್ಲೂ ಅಪ್ರೂವಲ್ಲೂ ಕೂಡ ಅವ್ರದ್ದು ಯಾವ ಅಬ್ಜೆಕ್ಷನ್ನೂ ಇಲ್ಲ, ಯಾವ ಡಾಕ್ಯುಮೆಂಟಲ್ಲಿ ಯಾವ ಅಬ್ಜೆಕ್ಷನ್ನೂ ಇಲ್ಲ. ಅವ್ರಿಗೂ ಕೂಡ ಏನೇ ಕ್ಲಾರಿಫಿಕೇಷನ್ ಕೇಳಿದ್ದಾರೆ, ಇನ್ಫ್ಯಾಕ್ಟ್ ಕ್ಲಾರಿಫಿಕೇಷನ್ ಕೇಳಿ ಅದಕ್ಕೂ ಕೂಡ ಏನು ಪಿ ಐ ಆನ್ಸರ್ ಮಾಡಿದ್ದಾರೆ. ಅದು ಆನ್ಸರ್ ಮಾಡಿದ್ಮೇಲೆ ಏನು ಒಪ್ಪಿಗೆ ಬಂದಿರೋದು. So and many times has guided us, ಹೇಗೆ ಹೋಗಬೇಕು ಹೇಗಿರಬೇಕು ಅಂತ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ದಾರೆ.
ನೀವು ಕೂಡ ಇದರಲ್ಲಿ
ಹೌದೌದು ಹೌದೌದು ಹೌದು ನಾವು I am member secretary, ಎಲ್ಲ ಮೀಟಿಂಗ್ನಲ್ಲೂ ಇದ್ದೀವಿ. ಅದರಿಂದಾಗಿ ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಬಟ್ ಇದ್ದಕ್ಕಿದ್ದಾಗೆ ಯಾಕೆ ಕೇಳ್ತಾ ಇದ್ರೆ ಗೊತ್ತಿಲ್ಲ. ಒಂದೇ ಒಂದು ಯಾವತ್ತೂ ಹೇಳ್ತಾ ಇದ್ದಿದ್ದು ಅವ್ರಿಗೆ ಒಂದು ಒಂದು ಡಿಫ್ರೆನ್ಸ್ ಹೇಳ್ತಾ ಇದ್ದರು. There is a post called as director of clinical trials, and ಅದನ್ನು ಅವರು has always mistaken. And the director of clinical trials is administrative post, nothing to do with ethics committee. And and that post always used to no bring it for the no discussion. ಅದು ಕೂಡ ವೇರಿಯಸ್ ಡಿಸ್ಕಷನ್ಸ್ ಆಯಿತು, almost no seven eight times discussion ಆಯಿತು. ಅದಕ್ಕೂ ಒಂದೇನು ಗೈಡ್ಲೈನ್ಸ್ ಮಾಡಿ ಏನೋ ಮ್ಯಾನೇಜ್ಮೆಂಟ್ ಕಳಿಸುವ, because it's a appoint appointed by the management for setting up of the clinical trial units in various ಏನೋ ಪಾರ್ಟ್ಸ್ ಇನ್ ಇಂಡಿಯಾ. ಇನ್ಸ್ಪೆಕ್ಷನ್ ಕೂಡ ಮಾಡಲಿಕ್ಕೆ ಹೇಳಿ ನಮ್ಮ ಹತ್ರ ಆಲ್ ಪೇಪರ್ಸ್, ನಮ್ಮ ತರ್ಟಿ ಮಿನಿಟ್ಸ್ ಪ್ರೊಸೀಡಿಂಗ್ಸ್ ಎಲ್ಲ ಇದೆ, ಎಲ್ಲ ರೆಡಿ.
ಇದು Asianet news network ಪ್ರಸ್ತುತಿ.